ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವ ಬೋಸ್ರಾಜ್ ಮತ್ತು ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಶನಿವಾರ ಕರಡಿಗೋಡು ಪ್ರವಾಹ ಸಂತ್ರಸ್ತರನ್ನು ಭೇಟಿ ಮಾಡಿ ಸಮಸ್ಯೆಗಳನ್ನು ಆಲಿಸಿದರು. ಈ ವರ್ಷವೇ ಸಂತ್ರಸ್ತರನ್ನು ಮಾಲ್ದಾರೆಗೆ ಸ್ಥಳಾಂತರಿಸುವ ಬಗ್ಗೆ ಪ್ರತಿನಿಧಿಗಳು ಭರವಸೆ ನೀಡಿದರು. ಕರಡಿಗೋಡಿನ ಸಂತ್ರಸ್ತರನ್ನು ಸಿದ್ದಾಪುರದ ಸ್ವರ್ಣಮಾಲಾ ಕಲ್ಯಾಣ ಮಂಟಪದಲ್ಲಿ ತೆರೆಯಲಾಗಿರುವ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿದ ಉಸ್ತುವಾರಿ ಸಚಿವ ಬೋಸ್ರಾಜ್ ಮತ್ತು ಎಎಸ್ ಪೊನ್ನಣ್ಣ ಸಂತ್ರಸ್ತರ ಸಮಸ್ಯೆಯನ್ನು ಆಲಿಸಿದರು. ಭೋಜನ ಕೊಠಡಿ, ವೈದ್ಯಕೀಯ ಪರೀಕ್ಷೆಗಳನ್ನು ಪರಿಶೀಲಿಸಿದರು. ಈ ವೇಳೆ ಪ್ರವಾಹದ ಸ್ಥಳದಿಂದ ಶಿಫ್ಟ್ ಆಗಲು ಒಪ್ಪಿಗೆ ಇದೆಯೇ ಎಂದು ಕೇಳಿದಾಗ ಸಂತ್ರಸ್ತರು ಒಪ್ಪಿಗೆ ಸೂಚಿಸಿದರು.
ಅಲ್ಲಿ ಬಿಡಬೇಕು, ಅವೆಲ್ಲ ಖಾಲಿ ಮಾಡಬೇಕು. ಮತ್ತೆ ಎಲ್ಲ ಕಡೆ ಏನಾಗ್ತದೆ, ರಾಜ್ಯದಲ್ಲಿ ಅನೇಕ ಕಡೆ ನಮ್ಮ ಕಡೆ ಆಗಿದೆ. ಏನು ಮಾಡ್ತಾರೆ, ಅಲ್ಲಿ ನಡೀತಾರೆ, ಇಲ್ಲಿ ಮಾಡ್ತಾರೆ, ಮತ್ತೆ ಇದೇ ತೊಂದರೆ ಆಗ್ತದೆ. ಅಲ್ಲಿ ಖಾಲಿ ಮಾಡಿ ಕ್ಲೋಸ್ ಮಾಡ್ಬಿಡ್ತಾರೆ ಜಾಗ ಎಲ್ಲ. ಮತ್ತೆ ಆ ರೀತಿ ಮಾಡಿದ್ರೆ.
ಬಳಿಕ ಸಚಿವರು ಮತ್ತು ಶಾಸಕರು ಪ್ರವಾಹ ಪೀಡಿತ ಕರಡಿಗೋಡು ಪೈಸಾರಿಗೆ ಭೇಟಿ ನೀಡಿ ವಸ್ತುಸ್ಥಿತಿಯನ್ನು ಪರಿಶೀಲಿಸಿದರು. ಮನೆಗಳ ಅಂಗಳಕ್ಕೇರಿರುವ ಕಾವೇರಿ ಪ್ರವಾಹವನ್ನು ವೀಕ್ಷಿಸಿ ಸ್ಥಳೀಯ ನಿವಾಸಿಗಳ ಬವಣೆಯನ್ನು ಆಲಿಸಿದರು.
ಎಷ್ಟು ವರ್ಷ ಆಯ್ತು ನಿಮ್ಮ ಮನೆ ಮಾಡಿ? ಏನಮ್ಮ? ಅದಕ್ಕೆ ಈಗ ಅದಕ್ಕೆ ಶಾಸಕರು ಬಂದಾರೆ, ಎಲ್ಲ ಬೇರೆ ಜಾಗ ನೋಡ್ತಾ ಇದ್ದಾರೆ.
ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಚಿವ ಬೋಸ್ರಾಜ್, ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳಿಂದ ಕೊಡಗಿನ ವಿಕೋಪ ಪರಿಸ್ಥಿತಿ ಮಾಹಿತಿ ಪಡೆಯಲಾಗಿದ್ದು, ಯಾವುದೇ ಅನಾಹುತಗಳಿಗೆ ಆಸ್ಪದ ನೀಡದಂತೆ ಸೂಚಿಸಲಾಗಿದೆ ಎಂದರು. ಕರಡಿಗೋಡು ಸಂತ್ರಸ್ತರಿಗೆ ಜಾಗ ಗುರುತಿಸಲಾಗಿದ್ದು, ಪೊನ್ನಣ್ಣ ಶಿಫಾರಸಿನ ಮೇರೆಗೆ ಅಲ್ಲಿ ಸೌಲಭ್ಯ ಕಲ್ಪಿಸಲಾಗುವುದು. ಸದ್ಯಕ್ಕೆ ಕರಡಿಗೋಡಿನ ರಸ್ತೆ ಮತ್ತು ಮನೆಗಳ ದುರಸ್ತಿ ಬಗ್ಗೆ ಮುಖ್ಯಮಂತ್ರಿಗಳ ಗಮನ ಸೆಳೆಯಲಾಗುವುದು ಎಂದ ಸಚಿವರು, ಮುಂದಿನ 2 ದಿನಗಳಲ್ಲಿ ಜಿಲ್ಲೆಯಲ್ಲೇ ಇದ್ದು ಜಿಲ್ಲಾಧಿಕಾರಿಗಳ ವರದಿಯನ್ನು ಆಧರಿಸಿ ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು.
ದಕ್ಷಿಣ ಕನ್ನಡ, ಉಡುಪಿ, ಕಾರವಾರ ಮತ್ತು ಕೊಡಗುನಲ್ಲಿ ಹೆಚ್ಚಿನ ಮಳೆ ಆಗ್ತಾ ಇದೆ ಈ ಜುಲೈ ತಿಂಗಳಲ್ಲಿ. ಇಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ 170 mm ಜಾಸ್ತಿ ಆಗಿದೆ ವಾಡಿಕೆ ಮಳೆಕಿಂತ ಜಾಸ್ತಿ. ಹಾಗಾಗಿ ಎಲ್ಲ ಕಡೆ ಲೋ ಲೆವೆಲಿಂಗ್ ಏರಿಯಾದಲ್ಲೆಲ್ಲ ನೀರು ಬರೋದು, ಅದರಿಂದ ಜನರಿಗೆ ತೊಂದರೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಈಗಾಗಲೇ ನಮ್ಮ ಶಾಸಕರು ಪೊನ್ನಣ್ಣವರು ಮತ್ತು ಆ ಭಾಗದಲ್ಲಿ ಡಾಕ್ಟರ್ ಮಂತ್ರಗೌಡರು ಅವರಿಗಾಗಲೇ ಎಲ್ಲ ಪ್ರದೇಶಗಳನ್ನು ಮಾಹಿತಿ ಪಡೆದಿದ್ದಾರೆ. ಇದ್ರ ಜೊತೆಯಲ್ಲಿ ನಮ್ಮದು ವಿಧಾನಮಂಡಲ ನಡೀತಾ ಇದೆ, ಎರಡು ಸದನಗಳು. ಹಾಗಾಗಿ ಪ್ರತಿನಿತ್ಯ ನಾನು ಸಹಿತ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ, SP ಜೊತೆಯಲ್ಲಿ ಬೆಳಗ್ಗೆ ಸಾಯಂಕಾಲ ಮಾತನಾಡ್ತಾ ಇದ್ವಿ. ನಾನು ಮೊನ್ನೆ KDP ಮೀಟಿಂಗ್ನಲ್ಲಿ ಸಹಿತ 7ನೇ ತಾರೀಕು ನಾವೆಲ್ಲದಾಗ ಹೇಳಿದೆ, ಯಾವುದೇ ಕ್ಯಾಶುಯಾಲಿಟಿ ಆಗಲಿಕ್ಕೆ ಅವಕಾಶ ಕೊಡಬಾರ್ದು, ಆ ದಿಸೆಯಲ್ಲಿ ತಾವೆಲ್ಲ ಸಿದ್ಧತೆ ನಡೆಸಬೇಕು, ಎಲ್ಲ ತಾಲೂಕುಗಳಲ್ಲಿ ಟೀಮ್ಗಳು ಮಾಡಬೇಕಂತ ಹೇಳಿದ್ವಿ. ಆ ಉದ್ದೇಶಕ್ಕಾಗಿ ಪ್ರತಿನಿತ್ಯ ಮಾಹಿತಿ ಪಡಿತಾ ಇದ್ವಿ ನಾವು. ಸೊ ಇವತ್ತು ಈಗಾಗಲೇ ನಾವು ನೀವು ನೋಡಿ ಬಂದಿರತಕ್ಕಂಥ ಪ್ರದೇಶದಲ್ಲಿ ಸಾಕಷ್ಟು ತೊಂದರೆ ಆಗಿದೆ ಮತ್ತು ಕಳೆದ 25-30 ವರ್ಷದಿಂದ ಅವರು ಇಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಯಾರಿಗೂ ತೊಂದರೆ ಆಗಿದೆ ಅವ್ರನ್ನೆಲ್ಲ ಅಲ್ಲಿ ಆಗಲೇ ರಿಹ್ಯಾಬಿಲಿಟೇಷನ್ ಸೆಂಟರ್ನಲ್ಲಿ ಇಟ್ಟು ಎಲ್ಲ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತು ಬರುವಂಥ ದಿನಗಳಲ್ಲಿ ಈ ರೀತಿ ಪುನರಾವರ್ತ ಆಗಬಾರ್ದು ಎಂಬ ಉದ್ದೇಶಕ್ಕಾಗಿ ಈಗಾಗಲೇ ಶಾಸಕರು ಒಂದು ಜಾಗ ಐಡೆಂಟಿಫೈ ಮಾಡಿ ಏನು ಪ್ರಪೋಸಲ್ ಹೋಗಿದೆ ಅದನ್ನು ಆದಷ್ಟು ತೀವ್ರವಾಗಿ ಅವರಿಗೆ ಆ ಜಾಗ ಸರ್ಕಾರದಿಂದ ಖರೀದಿ ಮಾಡಿ ಅದನ್ನು ಲೇಔಟ್ ಮಾಡಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಒದಗಿಸಿ ಅವ್ರಿಗೆ ಪಟ್ಟ ಹಕ್ಕುಪತ್ರ ಕೊಡಿಸ್ಬೇಕೆಂಬುದು ಅವ್ರ ಉದ್ದೇಶ ಇದೆ. ಅದನ್ನು ಆದಷ್ಟು ತೀವ್ರದಲ್ಲಿ ಶಾಸಕರು ನಾವು ಸಹಿತ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಅಧಿಕಾರಿಗಳಿಗೆ ಮಾತನಾಡಿ ಅದನ್ನು as early as possible process ಮಾಡಿಸ್ತೀವಿ ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಎಲ್ಲ ಮಾಹಿತಿ ಬರ್ತದೆ. ಸೊ ಇಲ್ಲಿರುವಂಥ ಪರಿಸ್ಥಿತಿ ಅದು. ಮತ್ತು ಬೇರೆ ಬೇರೆ ಪ್ರದೇಶಗಳು ಸಹಿತ ಹೋಗ್ತದೆ. ಸಹಜವಾಗಿ ಈ ಭಾಗದಲ್ಲಿ ಮಳೆ ಆಗೋದ್ರಿಂದ ಭಾಳಷ್ಟು ರೈತರಿಗೆ ಅನುಕೂಲ ಆಗುವಂಥ ಪರಿಸ್ಥಿತಿ. ಎಲ್ಲ ಡ್ಯಾಮ್ಗಳು ಇವತ್ತು ತುಂಬ್ತಾ ಇದೆ. ಈಗ ಆ ಡ್ಯಾಮ್ಗಳು ತುಂಬೋದ್ರಿಂದ ಮತ್ತು ಒಂದು ವರ್ಷ ಕಾಲ ರೈತರಿಗೆ ಅನುಕೂಲ ಆಗ್ತದೆ. ಸೊ ಹಾಗಾಗಿ ಇಲ್ಲಿ ಆಗಿರ್ತಕ್ಕಂಥ ಈ ತೊಂದರೆ ನಿವಾರಣೆ ಮತ್ತು ರಸ್ತೆಗಳ ಸ್ವಲ್ಪ ಎಲ್ಲ ತೊಂದರೆ ಆಗ್ತಾಯಿದೆ. ಈಗಾಗಲೇ ಪೊನ್ನಣ್ಣವರು, ಮಂತ್ರಗೌಡರು, ನಾವು ಮೊನ್ನೆ ನಮ್ಮ CLP meeting ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೂ ಹೇಳಿದ್ದೀವಿ, ಸ್ವಲ್ಪ ಈ ರೋಡ್ ರಸ್ತೆಗಳ ರಿಪೇರಿಗೆ ಮತ್ತು ಏನು ಮನೆಗಳು ಹಾನಿಗೆ ಇರ್ತವ ಆ ಮನೆಗಳಿಗೆ ಸಹಿತ ತಕ್ಷಣ ಮಾಡಿಕೊಡಬೇಕಾಗ್ತದಂಥ ಸಂದರ್ಭ ಇದೆ ಅಂತ ಮಾತನ್ನು ಹೇಳಿದ್ವಿ. ಈಗಾಗಲೇ ಇವತ್ತು ನಾಳೆ 2 ದಿವಸ ನಾನು ಇರ್ತೇನೆ, ಶಾಸಕರು ಇಲ್ಲಿರ್ತಾರೆ. ಸೋಮವಾರ ಮತ್ತೆ ನಮ್ಮ ವಿಧಾನ ಮಂಡಳಿ ವಿಧಾನ ಪರಿಷತ್ ಇರೋದ್ರಿಂದ ನಾವು ಮೂರು ಅಲ್ಲಿ ಸೇರಿ ಇಲ್ಲಿನ ಜಿಲ್ಲಾಧಿಕಾರಿಗಳು ಏನು ರಿಪೋರ್ಟ್ ಕಳಿಸ್ತಾರೆ ಆ ರಿಪೋರ್ಟ್ಗೆ ಅನುಗುಣವಾಗಿ ಮುಖ್ಯಮಂತ್ರಿಗಳು ಗಮನ. ಯಾಕಂದರೆ ನಿನ್ನೆ ರಾತ್ರಿ ನಾನು ಇವ್ರ ಜೊತೆಯಲ್ಲಿ ಇಬ್ಬರ ಜೊತೆಯಲ್ಲಿ ಮಾತಾಡಿದ್ವಿ. ಅವರು ಇವತ್ತು ನಾಳೆ ನೋಡ್ಕೊಂಡು ಬಂದು ಮತ್ತೆ ಮಾತಾಡೋಣ ಅಂತಂದರು. ನನಗೆ 8 ಗಂಟೆಗೆ ಮುಖ್ಯಮಂತ್ರಿಗಳು ಮಾತನಾಡಿದರು, ನೀವು ತಕ್ಷಣ ಹೋಗಬೇಕು, ಹೋಗಿ ಇವತ್ತು ನಾಳೆ ಅವ್ರ ಜೊತೆಯಲ್ಲಿದ್ದು ಇಲ್ಲಿರುವಂಥ ಪರಿಸ್ಥಿತಿ ನೋಡ್ಕೊಂಡು ಬರಬೇಕು ಅಂತ ಹೇಳಿದ್ರು. ಅದಕ್ಕಾಗಿ ನಾನು ಬೆಳಗ್ಗೆ ಬಿಟ್ಟು ಬಂದೀನಿ. ಇವತ್ತು ನಾಳೆ ನಾವು ಎಲ್ಲ ಕಡೆ 2 ಕ್ಷೇತ್ರಗಳಲ್ಲಿ 6 ತಾಲೂಕುಗಳಲ್ಲಿ ಇರ್ತಕ್ಕಂಥ ಪರಿಸ್ಥಿತಿನೇ ಅವಲೋಕನ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾಹಿತಿ ತಂದು ಇಲ್ಲಿರ್ತಕ್ಕಂಥ ಪರಿಸ್ಥಿತಿನ ಸುಧಾರಿಸಲಿಕ್ಕೆ ಏನು ಮಾಡಬೇಕು ಎಲ್ಲ ಪ್ರಯತ್ನ ಮಾಡ್ತೀವಿ.
ಸ್ಥಳಾಂತರಕ್ಕೆ ಒಪ್ಪಿದಾರ ಇವರು ಹೇಗೆ ಸರ್?
ಒಪ್ಪಿದ್ದಾರೆ, ಜನರು ಮಾತಾಡಿದರೆ ಶಾಸಕರು ಅವರು ಹಕ್ಕುಪತ್ರ ಕೊಡಿಸತಕ್ಕಂಥ ರೀತಿಯಲ್ಲಿ ಸೌಲಭ್ಯ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದರು.
ಶಾಸಕ ಎಎಸ್ ಪೊನ್ನಣ್ಣ ಮಾತನಾಡಿ, ಸಂತ್ರಸ್ತರಿಗೆ ಮಾಲ್ದಾರೆಯಲ್ಲಿ ಜಾಗ ಗುರುತಿಸಲಾಗಿದ್ದು ಒಪ್ಪಿಗೆ ನೀಡಿದವರನ್ನು ಸ್ಥಳಾಂತರಿಸಲಾಗುವುದು, ಒಪ್ಪದಿದ್ದವರು ಇಲ್ಲೇ ಇದ್ದು ಅನುಭವಿಸಲಿ ಎಂದರು. 10.5 ಎಕರೆ ಜಾಗವನ್ನು ಖರೀದಿಸಿ ಸಂತ್ರಸ್ತರಿಗೆ ಸೌಲಭ್ಯ ನೀಡಲಾಗುವುದು ಎಂದು ಎಎಸ್ ಪೊನ್ನಣ್ಣ ಹೇಳಿದರು.
ಇರುವಂಥದ್ದು ಸರ್ಕಾರದಿಂದ ದುಡ್ಡನ್ನು ಕೊಟ್ಟು ಅದನ್ನು ಖರೀದಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಆ ಪ್ರಪೋಸಲ್ ರೆಡಿಯಾಗಿದೆ. ಇದಾದಷ್ಟು ಬೇಗ ಮುಂದಿನ ವರ್ಷದ ಈ ಮಳೆಗಾಲದ ಸಂದರ್ಭಕ್ಕಿಂತ ಮೊದಲು ನಾವು ಅದನ್ನು ಮಾಡ್ತೀವಿ. ಅಲ್ಲ, ವಿರೋಧ ಪಕ್ಷದ ಸರ್ಕಾರ ಮಾಡಿದಾರೆ ಜನ.
ಹೌದು, ಈಗ ನೋಡಿ, ಗುರುತಿಸಿದ ಜಾಗ, ಗುರುತಿಸಿರೋಂಥ ಜಾಗಕ್ಕೆ ಅವರು ಹೋಗಲಿಲ್ಲ. ಪೊನ್ನಂಪೇಟೆ ಬಳಿನೂ ಒಂದು ಜಾಗ ಗುರುತಿಸಿದ್ರು, ಬಿಟಂಗಾಲನಲ್ಲಿ ಗುರುತಿಸಿದ್ರು. ಅಲ್ಲಿ ಹೋಗೋಕ್ಕಾಗೋದಿಲ್ಲ, ದೂರ ಆಗುತ್ತೆ ಅಂತ ಹೇಳುವಂಥದ್ದು ಅವ್ರಿಗೆ. ಈಗ 10 ಎಕರೆ 50 ಸೆಂಟು, ಅಂದರೆ 10.5 ಎಕರೆನ ನಾವು ಮಾಲ್ದಾರಲ್ಲಿ ಗುರುತಿಸಿದ್ದೀವಿ. ಅದನ್ನು ಖರೀದಿಯನ್ನು ಮಾಡಲಿಕ್ಕೆ ಅವರು ಕೂಡ ಒಪ್ಪಿಗೆ ಪತ್ರವನ್ನು ಕೂಡ ಮಾಡಿದ್ವಿ ನಾವು. 2022-23ರಲ್ಲಿ ಆಗಿದೆ ಅದು. ಅದರಿಂದ ಅದರಂತೆ ಇವಾಗ ಮುಂದುವರೆದು ಅದನ್ನು ಖರೀದಿಯನ್ನು ಮಾಡಿ ನಿವೇಶನ ಮಾಡ್ತೀವಿ. ಅಲ್ಲಿ ಮನೆಗಳನ್ನು ಮಾಡಲಿಕ್ಕೆ ಯಾವ ಥರ ಕಾರ್ಯಕ್ರಮ ಮಾಡಬೇಕು.
ಒಳ್ಳೆ ಸೈಟ್ಸ್.
ಜಿಲ್ಲಾಧಿಕಾರಿ ವೆಂಕಟರಾಜ್, ಜಿಲ್ಲಾ ಎಸ್ಪಿ ರಾಮರಾಜನ್, ವಿರಾಜಪೇಟೆ ತಹಶೀಲ್ದಾರ್ ರಾಮಚಂದ್ರ, ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಹಾಜರಿದ್ದರು.